ಅಮ್ಮ, ನೀವು ಮಾತಾಡ್ಬೇಕು ಇವಾಗ.
ನಮಸ್ಕಾರ ಸ್ನೇಹಿತರೆ. ನಾಗಾಭರಣ, ನಾಗಿಣಿ ನಮ್ಮೆಲ್ಲರ ಸ್ನೇಹ 70ರ ದಶಕದಿಂದ ಇಲ್ಲಿವರೆಗೂ ಹಾಗೆ ನಡ್ಕೊಂಡು ಬಂದಿದೆ. ನಾನು ನಾಗಾಭರಣವರ ಒಂದು ಸೀರಿಯಲ್ಲು, ಒಂದು ನಾಟಕ, ಒಂದು ಸಿನಿಮಾದಲ್ಲೇ ಆ್ಯಕ್ಟ್ ಮಾಡಿದ್ದೀನಿ. One and only Nagabharana. ಈಗ ನಾಗಿಣಿ ಭರಣ ಅವರ ಸಿನಿಮಾದಲ್ಲೂ ಕೂಡ ನಾನು ಆ್ಯಕ್ಟ್ ಮಾಡಿರೋದು ಎಷ್ಟು ಖುಷಿ ಆಗ್ತಿದೆ ಅಂದರೆ, ನನಗಿಂತ ಹೆಚ್ಚು ಖುಷಿ ಪಟ್ಟವರು ಬೇರೆ ಯಾರೂ ಇರಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೌದು, ಅದೇನೆ ನಾನು ಹೇಳಕ್ ಬಂದೆ ಕಣ. ಮೂರು ತಂದೆ, ತಾಯಿ, ಮಗ, ಇನ್ನು ಅವನ ಮಗ ರೆಡಿ ಆಗ್ತಾ ಇದ್ದಾನೆ. ಅವನ ಸಿನಿಮಾದಲ್ಲೂ ಮಾಡೋವರೆಗೂ ನಾನು ಇರ್ತೀನಿ. ಎಂಥ ಒಂದು ವಿಭಿನ್ನವಾದ ಪಾತ್ರವನ್ನು ನನಗೆ ಕೊಟ್ಟಿದ್ದಾಳೆ ಅಂತಂತಂದರೆ, ಸಾಮಾನ್ಯವಾಗಿ ನೀವೆಲ್ಲ ನೋಡಿರ್ತೀರ, ಇಲ್ಲ ನಾನು ಜೋರು ಮಾಡೋದು ಗಯ್ಯಾಳಿ ಪಾತ್ರ ಅಥವಾ ಗುಳು ಅಂತ ಅಳೋದು ಆ ಥರದ್ದೇ ನೋಡಿರ್ತೀರ. ಆದರೆ ಇವಳು ನನಗೆ ನೀನು ಅದೆಲ್ಲ ನಾನು ಬೇರೆ ಥರ ಪಾತ್ರ ಕೊಡ್ತೀನಿ ಅಂತ ಅಂದ್ಬಿಟ್ಟು ಬೇರೆ ಥರ, ಅಂದರೆ ಆದಿವಾಸಿ ಅಂತ ಅನ್ಕೋಬೇಡಿ, ಸಿನಿಮಾ ನೋಡಿ ನಿಮಗೆ ಗೊತ್ತಾಗುತ್ತೆ. ನನ್ನ ಕೈಲಿ ನೋಡಿ ಒಂದೊಂದು ಏನು ಶುಗರ್ ಡೌನ್ ಆಗ್ತಾ ಇದೆ ನಂದು. 9 ಗಂಟೆ ರಾತ್ರಿಲಿ ಆ ಡಾನ್ಸ್ ಮಾಡಿಸಿದ್ದಾರೆ ನಮ್ಮ ಕೈಲಿ. ಎಷ್ಟೊತ್ತು ನಾವು ಎಂಜಾಯ್ ಮಾಡಿದ್ದೀವಿ ಮಾಡಿದ್ದೀವಿ ಅಂತಂದರೆ ಹಾಗೀಗಲ್ಲ, ಒಂದು ಸಮಾಜಮುಖಿಯಾಗಿ ಸಮಾಜ ತಿದ್ದಬಹುದು ಈ ಚಿತ್ರಗಳಿಂದ. ನಾನು ಅಂದ್ಕೊಂಡಿರೋದು ಸಿನಿಮಾದಿಂದ ಸಮಾಜವನ್ನು ತಿದ್ದುವ ಕೆಲಸ ಆಗುತ್ತೆ. ಸಿನಿಮಾ ನೋಡಿ ಎಷ್ಟೊಂದು ಜನ ಬದಲಾಗಿದ್ದಾರೆ ಅಂತ. ಈಗ ಬರ್ತಾ ಇರೋ ಸಿನಿಮಾ ನೋಡಿ ಮಕ್ಕಳೆಲ್ಲ ಏನು ಫೈಟಿಂಗು ಅದು ಇದು ಕೊಲೆ ಮಾಡೋದು ಅಂದರೆ ಆ ಓ ಅಂತ ಏನು ಎಂಜಾಯ್ ಮಾಡುತ್ತವೆ. ಅದು ಮನೇಲಿ ಕೂತ್ಕೊಂಡೇ ಎಂಜಾಯ್ ಮಾಡ್ತಾರೆ. ನಾನು ನೋಡ್ತೀನಿ ಪರವಾಗಿಲ್ಲ ಹಾಕಿ, ಅದು ನನಗೇನು ಭಯ ಇಲ್ಲ ಅಂತ ಅನ್ನೋ ಮಟ್ಟಕ್ಕೆ ಮಕ್ಕಳು ಬೆಳೀತಾ ಇದ್ದಾರೆ. ನಮ್ಮ ಸಮಾಜ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನೋ ಭಯ ಕೂಡ ನಮಗೆ ಸಿನಿಮಾ ರಂಗವನ್ನು ನೋಡಿ ಭಯ ಪಟ್ಕೊಳ್ಳುವಂಥ ಸ್ಥಿತಿ ಕೂಡ ನಮಗೆ ಇದೆ. ಇದು ಯಾವತ್ತೂ ಇದು ಸುಳ್ಳಲ್ಲ, ನಿಜ. ನನ್ನ ಭಾವನೆಯಿಂದ ನನಗನ್ಸಿದ್ದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಅದರ ಮಧ್ಯೆ ಒಂದು ಉತ್ತಮವಾದ ಹೀಗೂ ಇರ್ಬೋದು ಸಮಾಜದಲ್ಲಿ, ಹೀಗೂ ಬದುಕ್ಬೋದು ಅಂತ ಒಳ್ಳೆ ಕಥೆಯನ್ನು ಆರಿಸ್ಕೊಂಡು ಅವಳು ಸಮಾಜಮುಖಿಯಾಗಿ ಮಕ್ಕಳನ್ನು ಹೇಗೆ ಬೆಳೆಸಬೇಕು, ಹೇಗೆ ಬೆಳೆಸಿದ್ರೆ ಅವರು ಹೇಗೆ ಬದಲಾಗ್ತಾರೆ ಅನ್ನೋದರ ಅದರ ಬಗ್ಗೆ ಅವಳು ಒಂದು ರಿಸರ್ಚ್ ಮಾಡಿದ್ದಾಳು. ಏನು ಮಾಡಿದಳು ಮುಂಚೆನೇ ಎಷ್ಟೋ ವರ್ಷಗಳ ಹಿಂದೆನೇ ಅವಳು ಸ್ಕ್ರಿಪ್ಟನ್ನ ರೆಡಿ ಮಾಡಿಕೊಂಡು ನಾನು ಮಾಡಬೇಕು ಮಾಡಬೇಕು ಅಂತ ಅಂದ್ಬಿಟ್ಟು ಅದಕ್ಕೆ ನಮ್ಮ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದ್ರು. ಅವ್ರಿಗೆ ವಹಿಸ್ಬಿಟ್ಟು ಅವರು ಒಂಥರ ಜವಾಬ್ದಾರಿ ಇಲ್ಲದೆ ಅವರು ಎಂಥದ್ದು ಬಿಳಿಗಿರಿ ರಂಗನ ಬೆಟ್ಟ ಎಲ್ಲ ಸುತ್ತಾ ಇದ್ರು.
ನಮ್ಮ ಪ್ರೊಡ್ಯೂಸರು ಸುತ್ತಾ ಇದ್ರು. ಆದರೆ ಎಲ್ಲ ಭಾರವನ್ನು ನಮ್ಮ ನಾಗಿಣಿ ಬರ್ತಾ, ಅಂದರೆ ಯಾವ ಕುಂದುಕೊರೆ ಆಗದಂತೆ ನೀವು ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅವಳು ತುಂಬ ಇದು ಮಾಡಿದ್ರು. ನಾವು ಕೂಡ ಅಷ್ಟೇ ಎಂಜಾಯ್ ಮಾಡಿದ್ದೀವಿ, ಪಾತ್ರವನ್ನು ಎಂಜಾಯ್ ಮಾಡಿದ್ದೀವಿ. ಆಮೇಲೆ ನನಗೆ ತುಂಬ ಆಶ್ಚರ್ಯ ಅಂತ ಅಂದಿದ್ದು, ನಾಗಾಭರಣ ಎಷ್ಟು ದೊಡ್ಡ ಡೈರೆಕ್ಟ್ರು, ಎಷ್ಟು ನ್ಯಾಷನಲ್ ಅವಾರ್ಡು, ಇಂಟರ್ನ್ಯಾಷನಲ್ ಅವಾರ್ಡು, ಅದು ಇದೆಲ್ಲ ಕಲ್ತ್ಕೊಂಡವರು, ಅವರು ತುಂಬ ಓದ್ಕೊಂಡಿರೋರು. ಅಂಥವ್ರಿಗೆ ಒಂದು ಶಾಟ್ ಇವಳು ಅಲ್ಲೆಲ್ಲೋ ಮೇಲೆ ಹತ್ತಿ ಹೋಗಿ ತೆಗಿಯೋಕ್ಕಾಗಲಿಲ್ಲ. ನನಗೆ ಈ ಶಾಟ್ ತೆಕ್ಕೊಂಡು ಬಾಪ ಅಂತ ಅಂತ ಹೇಳಿದ್ಲು. ನಾಗಾಭರಣ ಅವ್ರು ಬಂದಿದ್ದ ದಿನ, ಅವ್ರ ಪಾಪ ಡೆಲ್ಲಿಯಿಂದ ಬಂದಿದ್ರು, ಆಗ ತಾನೇ ಬಂದು ಇಳ್ದಿದ್ರು. ಇವಳು ಬೆಟ್ಟ ಹತ್ತಿಸ್ಬಿಟ್ಟು ಈ ಶಾಟ್ ತೆಕ್ಕೊಂಡು ಬಾ ಅಂತಂದ್ರು. ಇಲ್ಲ, ಇದನ್ನ ಇಲ್ಲಿಂದಲೂ ತೆಗಿಬೋದು ಅಂತ ನಾಗಾಭರಣ ಹೇಳಿದ್ರೆ, ಇಲ್ಲ ಇಲ್ಲ, ನನಗೆ ಹೀಗೆ ಬೇಕು, ಇದನ್ನೇ ನೀನು ತಗೊಂಡು ಬಾ ಅಂತ ಗಂಡನಿಗೆ ಜೋರು ಮಾಡಿ, ಅಷ್ಟು ದೊಡ್ಡ ಡೈರೆಕ್ಟರ್ಗೆ ಜೋರು ಮಾಡಿದ್ಲು. ನಾನು ಹಾಗೆ ಹಾ ಅಂತ ನೋಡ್ತಾ ಇದ್ದೆ. ಓ, ಒಂದು ಡೈರೆಕ್ಟರ್ ಅಂದರೆ ಅಂತ ಒಂದು ಕಮಾಂಡ್ ಇರಬೇಕು ಅಂತಂತಂದ್ಬಿಟ್ಟು ಆ ನಿಟ್ಟಿನಲ್ಲಿ ಅವಳು ತುಂಬ ಒಳ್ಳೆ ಕೆಲಸ ಮಾಡಿದ್ದಾಳೆ. ಆ ಹುಡುಗನಿಂದ ಹುಡುಗನಿಗೆ ಅಭಿನಯ ಅಂದರೆ ಏನು ಮುಂಚೆ ಕಲ್ತಿದ್ದೇನ ನೀನು? ಹೌದಾ? ಹೌದಾ? ಮಾಡಿದಂತೆ ಇವಾಗ ಎಷ್ಟು ಹೆದರ್ಕೊಂಡು ಹೆದರ್ಕೊಂಡು, ಏನು ಹೆದರ್ಕೊಬೇಡ, ಒಂದು ಇದಾಗಿ ಮಾಡು, ನಿಂಗೆ ಬರುತ್ತೆ, ಎಲ್ಲ ಬರುತ್ತೆ ಅಂತ ಪ್ರೋತ್ಸಾಹ ತುಂಬಿ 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 ಅವನನ್ನು ಒಂದು ಹೀರೋ, ನಮ್ಮ ಸಿನಿಮಾದ ಹೀರೋ ಅಂತ ನಾನು ಅನ್ಕೊಂಡಿದ್ದೀನಿ. ಕಥೆನೇ ಹೀರೋ ಅಂತ ಅಂದ್ಬಿಟ್ಟು, ಕತೆ ಒಂದು ಚೆನ್ನಾಗಿದ್ರೆ ಅದು ತಾನಾಗೆ ನೋಡಿಸ್ಕೊಂಡು ಹೋಗುತ್ತೆ. ಬನ್ನಿ, welcome welcome Raghu.
ಅಮ್ಮ welcome ಮಾಡ್ತಾ ಇದ್ದಾರೆ.
ಅದು ಚಿನ್ನಾರಿ ಮುತ್ತನ ಜೊತೆಗೆ genuis muttha ಸೇರಿಕೊಂಡು ಇನ್ನೂ ಒಂದು ಹೆಚ್ಚು ನಮ್ಮ ಚಿತ್ರಕ್ಕೆ ಒಂದು ಏನು ಮೆರುಗನ್ನು ತಂದಿದೆ ಅಂತ ಹೇಳ್ಬೋದು. ಹೀಗಾಗಿ ಅಲ್ಲಿ ಭಾಗವಹಿಸಿದ ಕಲಾವಿದರು ಮತ್ತು ನಮಗೆ ಸಹಾಯ ಮಾಡ್ತಾ ಇದ್ದಂಥ ಅಸೋಸಿಯೇಟ್ಗಳು, ಅಸಿಸ್ಟೆಂಟ್ಗಳು, ಕ್ಯಾಮ್ರಾಮನ್ ಅವ್ರ ವರ್ಕ್ ಅಂತೂ ಬಹಳ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸಂಗೀತ ಕಟ್ಟಿನೇ ಹಾಡಿರೋದು. ಸಂಗೀತ ನಿರ್ದೇಶಕರ ಹೆಸರು? ಎಷ್ಟು ಚೆನ್ನಾಗಿ ಅವರು ಒಂದು ಹಾಡನ್ನು ನಮ್ಮ ಈ ಚಿತ್ರಕ್ಕೆ ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಎಲ್ಲರಿಗೂ ನನಗೆ ತುಂಬ ಇಷ್ಟ ಆಯಿತು. ನಾನಂತೂ ತುಂಬ ಎಂಜಾಯ್ ಮಾಡಿದ್ದೀನಿ ಪರಿಸರವನ್ನು. ಮೊದಲನೇದಾಗಿ ನಮ್ಮ ಕರ್ನಾಟಕ ಎಷ್ಟು ಚೆನ್ನಾಗಿದೆ. ನಾವೆಲ್ಲ ಬೇರೆಲ್ಲೋ ಸ್ವಿಟ್ಜರ್ಲ್ಯಾಂಡು ಅಲ್ಲಿ ಇಲ್ಲಿ ಹೋಗ್ತೀವಿ, ಬಟ್ ನಮ್ಮ ಕರ್ನಾಟಕನೇ ಎಷ್ಟು ಚೆನ್ನಾಗಿದೆ ಅನ್ನೋದನ್ನು ಒಂದು ಏರಿಯಲ್ ಆ್ಯಕ್ಟಲ್ಲೇ ಅವಳು ತೋರಿಸಿದ್ದಾಳೆ. ಫಸ್ಟ್ ಶಾಟ್ ಏನು ಚೆನ್ನಾಗಿದೆ ಅಂತಂದರೆ, ಬಿಳಿಗಿರಿ ರಂಗನ ಬೆಟ್ಟ, ಆ ಕಾಡು, ಆ ನಿಶ್ಶಬ್ದತೆ, ಆ ಜನ, ಅಲ್ಲಿನ ಆದಿವಾಸಿ ಜನಗಳು ಎಲ್ಲರೂ ಎಲ್ಲರೂ ಎಲ್ಲವೂ ಚೆಂದ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವೆಲ್ಲ ತುಂಬ ಎಂಜಾಯ್ ಮಾಡಿದ್ದೀವಿ, ನೀವು ನೋಡಿ ಎಂಜಾಯ್ ಮಾಡ್ತಾರೆ. ಅದರಲ್ಲಿ ಯಾವ ಕುಂದು ಕೊರತೆ, ಅಯ್ಯೋ ಇದಾಗಬಾರ್ದಾಗಿತ್ತು ಇದಾಗಬಾರ್ದಾಗಿತ್ತು ಅನ್ನೋ ಇದೇ ಇಲ್ಲ, ಪ್ರಶ್ನೆನೇ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನೀವೆಲ್ಲರೂ ಮೆಚ್ಚಿ ನಮ್ಮ ಚಿತ್ರವನ್ನು ಗೆಲ್ಲಿಸಬೇಕು. ನಮ್ಮ ಪ್ರೊಡ್ಯೂಸರ್ ಹಾಕಿದ ದುಡ್ಡೆಲ್ಲ ಅವ್ರಿಗೆ ಬಂದ್ಬಿಟ್ರೆ ಸಾಕಪ್ಪ ದೇವರೇ. ನಮ್ಮ ಹುಡುಗನಿಗೆ ಹಾಗೆ ಯಶಸ್ಸಿನ ಮೇಲೆ ಯಶಸ್ಸು ಸಿಗಲಿ ಅಂತ ನಾನೆಲ್ಲರನ್ನು ಕೋರ್ಕೋತೀನಿ. ಮತ್ತು ಪನ್ನಗ ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ, ಎಲ್ಲಿದ್ದಾರೆ ಪನ್ನಗ ಅವರು? ಹಿಂಗೆ ಹಿಂಗೆ ಹಾರ್ಕೊಂಡು ಹೊರಟೋಗ್ಬಿಟ್ಟಿದ್ದಾರೆ. ಪನ್ನಗ ಅವ್ರ ಚಿತ್ರದಲ್ಲಿ ತತ್ಸಮ ತದ್ಭವ ಅಲ್ವಾ, ಅವ್ರ ಚಿತ್ರದಲ್ಲೂ ನಾನು ಆ್ಯಕ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ನನಗೆ ಒಂದು ಹೆಮ್ಮೆ, ನಮ್ಮ ಏನು ಗೆಳೆತನ ಹಾಗೆ ಮುಂದುವರ್ಕೊಂಡು ಹೋಗ್ತಾ ಇದೆ, ಹಾಗೆ ನಿರಂತರವಾಗಿರಲಿ, ನಿಮಗೂ ಯಶಸ್ಸು ಸಿಗಲಿ. ಮೊನ್ನೆ ಮೊನ್ನೆ ತಾನೇ ನನ್ನ ಫ್ರೆಂಡು ಡಾಕ್ಟ್ರೇಟ್ ತೊಗೊಂಡಿದ್ದಾರೆ. ಸೊ ಅವರಿಗೂ ನನ್ನ ಅಭಿನಂದನೆಗಳು. ಇಬ್ಬರು ಡಾಕ್ಟ್ರು ನಮ್ಮ ಮಧ್ಯೆ ಇದ್ದಾರೆ, ನಮ್ಗೆ ಏನಾದರೂ ಆದರೆ ನೋಡ್ಕೋತಾರೆ, ಪರವಾಗಿಲ್ಲ. ಸೊ ಹಾಗಾಗಿ ಪನ್ನಗನ್ಗೂ ಡಾಕ್ಟ್ರೇಟ್ ಬರಲಿ ಅಂತ ನಾನು ಆಶಿಸ್ತೀನಿ. ಒಂದು ಪರಂಪರೆ ಅಂತ. ನಮ್ಮ ರಾಘು ಅಂತ ಕೇಳಲೇಬೇಡಿ, ಎಷ್ಟು ಒಂದು ಮುಗ್ಧ ಅಂದರೆ ಮುಗ್ಧ, ಅವನು ಮುಗ್ಧ ಚಿನ್ನಾರಿ ಮುತ್ತನ ಆ ಮುಗ್ಧತೆ ಇನ್ನೂ ಹಾಗೆ ಉಳಿಸ್ಕೊಂಡಿದ್ದಾನೆ. ಅವನಿಗೆ ಎಷ್ಟೇ ನೋವಿರಲಿ ಏನೇ ಇರಲಿ, ಆ ಬಂದು ಅವನ ಪಾತ್ರಕ್ಕೆ ಏನು ಬೇಕೋ ಅದನ್ನು ಕೊಡೋದನ್ನು ನೀವು ನೋಡಬೇಕಿತ್ತು. ಆ ಸಮಯದಲ್ಲಿ ನಮಗೆ ಒಂಥರ ಸಂಕಟ ಆಗೋದು, ಆದರೆ ಅವನು ಅದೆಲ್ಲ ಹೊರಹಾಕಿ ಅವನು ತನ್ನ ಪಾತ್ರವಾಗಿ ನಿಲ್ತಾ ಇದ್ದಿದ್ದ ರೀತಿ ಒಂದು ಆಹಾ ಅಂತ ಅಂತ ಅನ್ನಿಸ್ತಾ ಇತ್ತು. ಆ ಮಗುಗೆ ಯಶಸ್ಸು ಸಿಗಲಿ, ಎಲ್ಲರಿಗೂ ಯಶಸ್ಸು ಸಿಗಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಹಾಗೆ ನಿರೂಪಣೆ ಮಾಡಿದ ಅಶ್ವಿನಿ, ಅನುಷಾ ಲಕ್ಕಣ್ಣ ಅವರು ತುಂಬ ಚೆನ್ನಾಗಿ ಮಾತಾಡ್ತಾರೆ, ಅವ್ರಿಗೂ ಯಶಸ್ಸು ಸಿಗಲಿ. ನೀವೆಲ್ಲ ಇದನ್ನೆಲ್ಲ ಯಥಾವತ್ತಾಗಿ ಹಾಕಿ ಅಂತ ನಾನು ಕೇಳ್ಕೊತೀನಿ.
ಗಿರ್ಜಮ್ಮ ಅವರ ಮಾತು, ಅವ್ರ ಮನೆಗೆ ಹೋದ್ರೆ ಅವ್ರು ನಮ್ಗೆ ಕೊಡುವಂತ ಆತಿಥ್ಯ ಆಗಿರ್ಬೋದು, ನಿಜಕ್ಕೂ ಎವ್ರಿ ಒನ್ ನಾನು ಡೆಫಿನೆಟ್ಲಿ ಎಸ್ ಅಂತ ಹೇಳೇ ಹೇಳ್ತಾರೆ. ಅವ್ರ ಮನೆಯಲ್ಲಿ ನಾವು ಊಟ ಮಾಡೋದಾಗಿರ್ಬೋದು, ಅತಿಥಿ ದೇವೋಭವ ಅಂತಾರಲ್ಲ, ಬರೋ ಎಲ್ಲಾ ಗೆಸ್ಟ್ನ ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾರೆ. ಅವ್ರ ಮಾತುಗಳು ಅಷ್ಟು ಪ್ರೀತಿಯಿಂದ ಇರುತ್ತೆ. ಗಿರ್ಜಮ್ಮ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ.